ನಾನು DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಕಾರ್ಯಾಚರಣೆಯನ್ನು, ಫುಟ್ಪಾತ್ಗಳನ್ನು ಒತ್ತುವರಿ ತೆರವು ಕಾರ್ಯಾಚರಣೆ ಅನ್ನೋದಲ್ಲ, ಅದು ತಾಳಿಕೋಟಿ ಒಂದರಲ್ಲೇ ಮಾಡಿಲ್ಲ. ಇಡೀ ಇದು ರಾಜ್ಯ ತುಂಬ ನಡೆದದು. ಇದು ಸುಪ್ರೀಂ ಕೋರ್ಟ್ ಆದೇಶ, ಅದರ ನಂತರ ಸರ್ಕಾರದ ಆದೇಶ, ಅದರ ನಂತರ ಜಿಲ್ಲಾಧಿಕಾರಿಗಳ
ಮೇಲೆ ಆರೋಪ ಬಂದಾಗ ನಾನು ಸಹಜವಾಗಿ ಉತ್ತರಿಸಬೇಕಾಗ್ತದೆ. ಇವತ್ತು ಸರಿ ಇಲ್ಲ ಅನ್ನೋದು ಎರಡನೇ ಹಂತ. ನೀವು ತಾಳಿಕೋಟೆ ಪಟ್ಟಣದಲ್ಲಿ ಸುಮಾರು 1965ರಿಂದ ಅಂಗಡಿ ಮಾಡ್ಕೊಂಡು ಬಂದಿರ ಅಂತ ಹೇಳ್ತೀರಿ. ಅಲ್ಲಿಂದ ಇಲ್ಲಿವರೆಗೂ ಎಷ್ಟು ದಬ್ಬಾಳಿಕೆ ಆಗ್ಯಾವ ಅನ್ನೋದು ನೀವು ತಾಳಿಕೋಟೆ ಸಾರ್ವಜನಿಕರಿಗೆ ಹೇಳ್ಬೇಕಾಗ್ತದೆ. ಕೇವಲ ಪತ್ರಿಕೆಗಳಲ್ಲಿ ಹೇಳಿಕೆ ಕೊಟ್ರೆ ಹೋರಾಟಕ್ಕೆ ಕುಂತ್ರ ಅದು ಸಮಗ್ರ ಇಲ್ಲ. ಯಾಕಂತಂದ್ರೆ ನಿಮಗೆ ಪ್ರತಿಯೊಬ್ಬರು ಕೂಡ ಹಿಂದೆ ಬೆಂಬಲಿಸಿದರೆ ಅತ್ಯಂತ ನಿಮ್ಮ ಬೆಂಬಲಕ್ಕೆ ರಸ್ತೆ ಮಾಡುವ ಸಂದರ್ಭದಲ್ಲಿ ಅವ್ರನ್ನ ಕಿತ್ತಾಕಿದ್ರು. ಕಿತ್ತಾಕುವ ಸಂದರ್ಭದಾಗ ಅವರಿಗೆ ಎಲ್ಲಿಯೂ ಜಾಗ ಇರ್ಲಾರ್ದಾಗ ಇದೇ ಅಂಬೇಡ್ಕರ್ ಭವನದಲ್ಲಿ ಬಂದು ಅವರು ನಮ್ಮ ಸಮಾಜದ ಹಿರಿಯರನ್ನ ಅವರು ವಿನಂತಿ ಮಾಡಿಕೊಂಡಾಗ ಅವರು ಹೋಗಿ ಅಲ್ಲಿ ನಿಂತು ಮರಳಿ ಸ್ಥಾಪನೆ ಮಾಡಿದ ಇತಿಹಾಸ, ಅದನ್ನು ಮರಿಬಾರ್ದು. ಹಳೆಯ ಸಮಾಜದವರು ಆರೋಪ ಮಾಡ್ಲಿಕ್ಕೆ ಇತಿಮಿತಿ ಕೂಡ ಇರುತ್ತೆ. ಯಾಕಂತಂದ್ರೆ ನಾವು ಇಲ್ಲಿವರೆಗೂ ಕೂಡ ನಿಮ್ಮ ಸಮಾಜವನ್ನ ನಮ್ಮ ಸಮಾಜವನ್ನ ಬೇರೆ ಅಂತ ನೋಡಿಲ್ಲ ನಾವು. ಹೀಗಾಗಿ ನೀವು ನಮ್ಮ ಸಮಾಜದ ಹಿರಿಯರ ಮೇಲೆ ಮತ್ತು ಅಲ್ಲಿ ಕುಳಿತಿರ್ತಕ್ಕಂಥ ವಿವಿಧ ಸಮಾಜದ ಗಣ್ಯರ ಮೇಲೆ ಅವರಿಂದ ನಮಗೆ ಸವರ್ಣೀಯರಿಂದ ಹಲ್ಲೆ ಅಂತ ಹೇಳಿ ನೀವು ಪತ್ರಿಕಾಗೋಷ್ಠಿಯಲ್ಲಿ ಮತ್ತು ಪತ್ರಿಕೆಗಳಲ್ಲಿ ಬರೆಸ್ತೀರಂತಂದ್ರೆ ಇಂಥ ದುರ್ದೈವ ಎಲ್ಲಿ ಕಾಣೆ. ಯಾಕಂತಂದ್ರೆ ನಿಮ್ಮ ಹಕ್ಕುಗಳೇನಾರ ನೀವು ಪಡ್ಕೊಳ್ಳಿ. ನಿಮ್ಮ ಹಕ್ಕುಗಳಿದ್ದಾವೆ. ಈ ಭಾರತ ದೇಶದಲ್ಲಿ ಸಂವಿಧಾನ ಇದೆ, ಕಾನೂನು ಇದೆ, ಅದನ್ನ ನೀವು ಮಾಡಿ. ಅದನ್ನ ಬಿಟ್ಟು ನಮ್ಮ ಸಮಾಜದ ಮೇಲೆ, ನಮ್ಮ ಸಮಾಜದ ಹಿರಿಯರ ಮೇಲೆ ಗೂಬೆ ಕೂರಿಸುವಂತ ಕೆಲಸವನ್ನ ದಯಮಾಡಿ ಹಳೆಯ ಸಮಾಜದವರು ಬಿಡಬೇಕು ಅಂತ ಹೇಳಿ ಅಲ್ಲಿ ಹೋರಾಟಗಾರರು, ವಿಶೇಷವಾಗಿ ಹಳೆಯ ಸಮಾಜದವರು ಅಂದ್ರೆ ಎಲ್ಲರೂ ಕೂಡ ಇಲ್ಲ, ಅಲ್ಲಿ ಹೋರಾಟ ನಿರತವಾಗಿರೋ ಕೆಲವರು ಇದನ್ನ ರಾಜಕೀಯವಾಗಿ ಲೇಪಿಸಿ ಇವತ್ತು ಕಾಂಗ್ರೆಸ್ ಬಿಜೆಪಿ, ಬಿಜೆಪಿ ಕಾಂಗ್ರೆಸ್ ಅಂತ ಹೇಳಿ ಅವರು ಬಣ್ಣವನ್ನು ಬಿಡ್ಲಿಕ್ಕಿದ್ದಾರೆ. ಇಲ್ಲಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ಕರೆದಿರೋ ವಿಚಾರ. ತಾಳಿಕೋಟೆ ಹಿಂದೆಯೂ ಕೂಡ ಇದೇ ರಸ್ತೆ ನಡೆದಿರುವ ಸಂದರ್ಭದಲ್ಲಿ ಅವಾಗಲೂ ಕೂಡ ಕೆಲವು ಅಂಗಡಿಕಾರರು ತೆಗೆದೇ ಇರುವ ಸಂದರ್ಭದಲ್ಲಿ ಮಾನ್ಯ SP ಸಾಹೇಬರಿಗೆ ಮುಂದೆ ಮಾಡಿ ಕಿಸಿದ್ರೆ ಅದನ್ನು ಕೂಡ ಘಟನೆಗಳಾಗಿದೆ. ಯಾಕಂತಂದ್ರೆ ಅದನ್ನು ಕೂಡ ಘಟನೆ
ಸಾಹೇಬ್ ಮಾತು ಕೇಳಿದ್ರೆ ಯಾರೂ ದಲಿತರ ಮ್ಯಾಗ ಅನ್ಯಾಯ ಮಾಡ್ಲಿಕ್ಕೆ ಹೋಗಿಲ್ಲ. ಏನೋ ಒಂದು ಪತ್ರಿಕೆ ಹೇಗೆ ಹೇಳ್ಬೇಕಾಗಿತ್ತು, ಎಲ್ಲರೂ ಸೇರಿದ್ದೀವಿ. ಊರ ಅಭಿವೃದ್ಧಿಗೋಸ್ಕರ ಏನು ಒಂದೇ ಸಮಾಜದ ಅಂಗಡಿಗಳನ್ನು ತೆಗೆದಿಲ್ಲ.
ಕನಿಷ್ಠ ಪಕ್ಷ ಶಿವಾಜಿ ಸರ್ಕಲ್ದಿಂದ ಡಿಪೋ ತನಕ, ಜಾನಕಿ ಹಳ್ಳದಿಂದ ಆಹಾರ ತನಕ, ಅಂಬಿಪುರ ಕಾಲೇಜ್ವರೆಗೆ ಅಂದರೆ ಕನಿಷ್ಠ ಪಕ್ಷ ಈ ಕಡೆ 2 ಕಿಲೋಮೀಟರ್, ಈ ಕಡೆ 2 ಕಿಲೋಮೀಟರ್ ಅಂಗಡಿಗಳನ್ನು ತೆರವು ಮಾಡ್ಯಾರ. 90% ತಾವಾಗಿ ತಗೊಂಡಾರ, ಒಂದು 10% ತೆರವು ಮಾಡಿದಾರೆ. ಯಾರ ಮ್ಯಾಲೂ ಆರೋಪ ಮಾಡೋದು ಒಳ್ಳೆಯದಲ್ಲ. ಇವತ್ತು 2012ರೊಳಗೆ ಒಂದು ಗಬ್ಬ ಅಂಗಡಿಗಳನ್ನು ತೆರವು ಮಾಡಲಿಕ್ಕೆ ಎಲ್ಲರೂ ಕೂತ್ಕೊಂಡು ಅನ್ಯಾಯ ಮಾಡಿದಾರೆ ನಮ್ಮ ಮ್ಯಾಗ ಅಂತೇಳಿ ಒಂದು ಹೇಳಿಕೆ ನೀಡಿದಾರಲ್ಲ, ಅದು ಅಸಂಬದ್ಧವಾದದ್ದು. ಯಾವ ಕಾರಣಕ್ಕೂ ಹರಣ್ಯ ಸಮಾಜ ಮೇಲೆ ಸರ್ವಣಿಯವರು ಅನ್ಯಾಯ ಮಾಡಿದ್ದಿದ್ರೆ ತೋರಿಸಿದ್ರೆ ಬಹಳ ಸೂಕ್ತ. ಆ ಥರ ಇವತ್ತು ಯಾವುದೇ ಜಾತಿಯವರು ಅವ್ರ ಮ್ಯಾಗ ಅನ್ಯಾಯ ಮಾಡಿಲ್ಲ. ಯಾಕಂದ್ರೆ ಸಾಕಷ್ಟು ಸಲ ಅವ್ರಿಗೆ ಸಪೋರ್ಟೇ ಮಾಡಿದ ಹೊರತು ಅವ್ರಿಗೆ ಅನ್ಯಾಯ ಮಾಡಿದ್ದಿಲ್ಲ. ಏನೋ ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ, ಕರ್ನಾಟಕ ರಾಜ್ಯದ ತುಂಬ ತೆರವುಗೊಳಿಸುವಂತ ಕಾರ್ಯಕ್ರಮ ಅದು ಅಸಂಬದ್ಧವಾದದ್ದು. ಯಾವ ಕಾರಣಕ್ಕೂ ಹರಣ್ಯ ಸಮಾಜ ಮೇಲೆ ಸರ್ವಣಿಯರು ಅನ್ಯಾಯ ಮಾಡಿದ್ದಿದ್ರೆ ತೋರಿಸಿದ್ರೆ ಬಹಳ ಸೂಕ್ತ. ಆ ಥರ ಇವತ್ತು ಯಾವುದೇ ಜಾತಿಯವರು ಅವ್ರ ಮ್ಯಾಗ ಅನ್ಯಾಯ ಮಾಡಿಲ್ಲ. ಯಾಕಂದ್ರೆ ಸಾಕಷ್ಟು ಸಲ ಅವ್ರಿಗೆ ಸಪೋರ್ಟೇ ಮಾಡಿದ ಹೊರತು ಅವ್ರಿಗೆ ಅನ್ಯಾಯ ಮಾಡಿದ್ದಿಲ್ಲ. ಏನೋ ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ, ಕರ್ನಾಟಕ ರಾಜ್ಯದ ತುಂಬ ತೆರವುಗೊಳಿಸುವಂತ ಕಾರ್ಯಕ್ರಮ ನಡೆದಿದೆ. ಕೇವಲ.